ನಾನು ಇವತ್ತು ನಮ್ಮ ಅಧ್ಯಕ್ಷರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಖಂಡಿತವಾಗ್ಲೂ ನಾವು ಗೌತಮ್ ಅವರನ್ನ ಗೆಲ್ಲಿಸಿ ನಿಮ್ಮ ಮನೆ ಬಾಗಿಲಿಗೆ ಕಾಂಗ್ರೆಸ್ ಪಕ್ಷದ ಆಫೀಸ್ಗೆ ಬಾಗಿಲು ತಗೊಂಡು ಬಂದು ನಾವು ಬಿಡ್ತೀವಿ ನಾವೆಲ್ಲರೂ ಅಂತ ನಿಮ್ಗೆ ಆಶ್ವಾಸನೆಯನ್ನು ಕೊಟ್ಟು ಮತವನ್ನು ಹಾಕಿ ಗೌತಮ್ರವರನ್ನ ಗೆಲ್ಲಿಸಿ ನಮ್ಮ ಕೋಲಾರ ಜಿಲ್ಲೆಯ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಇವತ್ತು ಎಲ್ಲ ನಮ್ಮ ಶಾಸಕರು ಎಲ್ಲರೂ, ನಮ್ಮ ಸುಧಾಕರನ್ ಆಗ್ಬೋದು, ಬೈತಿ ಸುರೇಶನ್ ಆಗ್ಬೋದು, ನಮ್ಮ Mulbagal ಆದಿನಾರಾಯಣ ಅವರಾಗ್ಬೋದು, ನಮ್ಮ ಶಿಡ್ಲಘಟ್ಟ ಪುಟ್ಟು ಆಂಜನಪ್ಪನವರು, ರಾಜೇಗೌಡರು, ನಂಜೇಗೌಡರು, ಎಸ್ ಎನ್ ನಾರಾಯಣ ಸ್ವಾಮಿ, ರೂಪಲ್ ಎಲ್ಲರೂ ಇವತ್ತು ಕಷ್ಟಪಟ್ಟು ನಾವು ಓಟ್ ಹಾಕಿ ನಾವು ಗೆಲ್ಲಿಸ್ತೀವಿ ಅಂತ ಶತ ಮಾಡ್ಕೊಂಡಿದೀವಿ ನಾವೆಲ್ಲರೂ. ಖಂಡಿತವಾಗ್ಲೂ ಗೌತಮ್ ಅವ್ರನ್ನ ಗೆಲ್ಲಿಸುವಂತ ಕೆಲಸ ನಮಗಿಂತ ಇಂಪಾರ್ಟೆಂಟ್ ಎಲ್ಲರೂ ಸೇರಿ ಮಾಡ್ಬೇಕಾಗ್ತಾ ಇದೆ. ಆದ್ರೆ ಇವತ್ತು ಬಿಸಿಲು ಕಾರಣದಿಂದ ಜನ ಬಂದವರು ಪಾಪ ರೋಡಲ್ಲಿ ನಿಂತ್ಕೊಂಡು ಕಾಲುಗಳು ಸುಡ್ತಾ ಇತ್ತು, ಆಗ್ಲಿಲ್ಲ. ಆದ್ರೂ ಪರವಾಗಿಲ್ಲ, ಸಂತೋಷ. ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದು ಮತವನ್ನು ಕೇಳ್ತೀವಿ, ಮನೆ ಬಾಗಿಲ ಹತ್ರ ಬಂದು ಮಾತಾಡಿ ನಿಮ್ಮ ಸೇವೆ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ನಾನು ಇವತ್ತು ನಮ್ಮ ಅಧ್ಯಕ್ಷರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಖಂಡಿತವಾಗ್ಲೂ ನಾವು ಗೌತಮ್ ಅವರನ್ನ ಗೆಲ್ಲಿಸಿ ನಿಮ್ಮ ಮನೆ ಬಾಗಿಲಿಗೆ ಕಾಂಗ್ರೆಸ್ ಪಕ್ಷದ ಆಫೀಸ್ಗೆ ಬಾಗಿಲು ತಗೊಂಡು ಬಂದು ನಾವು ಬಿಡ್ತೀವಿ ನಾವೆಲ್ಲರೂ ಅಂತ ನಿಮ್ಗೆ ಆಶ್ವಾಸನೆಯನ್ನು ಕೊಟ್ಟು ಮತವನ್ನು ಹಾಕಿ ಗೌತಮ್ರವರನ್ನ ಗೆಲ್ಲಿಸಿ ನಮ್ಮ ಕೋಲಾರ ಜಿಲ್ಲೆಯ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಇವತ್ತು ಎಲ್ಲ ನಮ್ಮ ಶಾಸಕರು ಎಲ್ಲರೂ, ನಮ್ಮ ಸುಧಾಕರನ್ ಆಗ್ಬೋದು, ಬೈತಿ ಸುರೇಶನ್ ಆಗ್ಬೋದು, ನಮ್ಮ Mulbagal ಆದಿನಾರಾಯಣ ಅವರಾಗ್ಬೋದು, ನಮ್ಮ ಶಿಡ್ಲಘಟ್ಟ ಪುಟ್ಟು ಆಂಜನಪ್ಪನವರು, ರಾಜೇಗೌಡರು, ನಂಜೇಗೌಡರು, ಎಸ್ ಎನ್ ನಾರಾಯಣ ಸ್ವಾಮಿ, ರೂಪಲ್ ಎಲ್ಲರೂ ಇವತ್ತು ಕಷ್ಟಪಟ್ಟು ನಾವು ಓಟ್ ಹಾಕಿ ನಾವು ಗೆಲ್ಲಿಸ್ತೀವಿ ಅಂತ ಶತ ಮಾಡ್ಕೊಂಡಿದೀವಿ ನಾವೆಲ್ಲರೂ. ಖಂಡಿತವಾಗ್ಲೂ ಗೌತಮ್ ಅವ್ರನ್ನ ಗೆಲ್ಲಿಸುವಂತ ಕೆಲಸ ನಮಗಿಂತ ಇಂಪಾರ್ಟೆಂಟ್ ಎಲ್ಲರೂ ಸೇರಿ ಮಾಡ್ಬೇಕಾಗ್ತಾ ಇದೆ. ಆದ್ರೆ ಇವತ್ತು ಬಿಸಿಲು ಕಾರಣದಿಂದ ಜನ ಬಂದವರು ಪಾಪ ರೋಡಲ್ಲಿ ನಿಂತ್ಕೊಂಡು ಕಾಲುಗಳು ಸುಡ್ತಾ ಇತ್ತು, ಆಗ್ಲಿಲ್ಲ. ಆದ್ರೂ ಪರವಾಗಿಲ್ಲ, ಸಂತೋಷ. ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದು ಮತವನ್ನು ಕೇಳ್ತೀವಿ, ಮನೆ ಬಾಗಿಲ ಹತ್ರ ಬಂದು ಮಾತಾಡಿ ನಿಮ್ಮ ಸೇವೆ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ ನಾನು ಇವತ್ತು ನಮ್ಮ ಅಧ್ಯಕ್ಷರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಖಂಡಿತವಾಗ್ಲೂ ನಾವು ಗೌತಮ್ ಅವರನ್ನ ಗೆಲ್ಲಿಸಿ ನಿಮ್ಮ ಮನೆ ಬಾಗಿಲಿಗೆ ಕಾಂಗ್ರೆಸ್ ಪಕ್ಷದ ಆಫೀಸ್ಗೆ ಬಾಗಿಲು ತಗೊಂಡು ಬಂದು ನಾವು ಬಿಡ್ತೀವಿ ನಾವೆಲ್ಲರೂ ಅಂತ ನಿಮ್ಗೆ ಆಶ್ವಾಸನೆಯನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.